ನಾವು ಮುಟ್ಟಿರೋ ನೀರನ್ನು ಬೇರೆ ಜಾತಿಯವ್ರು ಕುಡಿದ್ರೆ ಅವ್ರೇನಾದರೂ ಸತ್ತೋಗ್ತಾರಾ? ಆ ಹಸುಗಳೇ ಮೇಲೂ ನಮಗಿಂತ. ಅವಕ್ಕೆ ಬೇಕಾದಾಗೆಲ್ಲ ನೀರು ಕೊಡ್ತಾರೆ. ನಾವೇನಾದರೂ ಯಾರಿಗಾದ್ರೂ ಅಪಕಾರ ಮಾಡಿದ್ವಾ ಹೇಳು? ಜಾತಿ ಅಂತ ನಮಗೆ ನೀರು ಕೂಡ ಕೊಡಲ್ವಾ? ನಮಗೆ ಯಾಕೆ ಹೀಗೆಲ್ಲ ಮಾಡ್ತಾರೆ? ಇದನ್ನು ನಾವು ಯಾರ ಹತ್ರ ಹೇಳ್ಕೊಳ್ಳೋದು ಆನಂದ, ಹೇಳು.
ಮಾವ, ನನಗೆ ನೀರ್ ಬೇಡ, ಸೋಮಂಗೂ ಬೇಡ. ನೀನೋಗಿ ಮಲ್ಕೋ, ಆದ್ರೆ ಬೇಜಾರು ಮಾಡ್ಕೋಬೇಡ. ನಾವ್ ಹಂಗೆ ಇರ್ತೀವಿ.
ಇವಾಗ ಮಲ್ಗೋಣ ಬಾ, ಇಲ್ಲ ಅಂದರೆ ಬಾಯಾರಿಕೆ ಆಗುತ್ತೆ. ಮತ್ತೆ ಹಾಂ, ನಾವು ಗೋರೆಗಾಗ ಹೋಗ್ತೀವಲ್ವಾ, ನಿಮಗೆ ಕುಡಿಯುವಷ್ಟು ನಾನು ನೀರು ಕೊಡ್ತೀನಿ, ನಡೀರಿ.
ಇಲ್ಲ, ಇದ್ರ ಬಗ್ಗೆ ಅಪ್ಪನ ಹತ್ರ ನಾನು ಪ್ರಶ್ನೆ ಕೇಳ್ತೀನಿ. ನನ್ನ ಪ್ರಶ್ನೆಗೆ ಉತ್ತರ ಸಿಗೋವರೆಗೂ ನಾನು ಮಾತ್ರ ನೀರನ್ನು ಕುಡಿಯಲ್ಲ.
ಭೀಮಾ, ಇನ್ನೂ ಮಲಗಿಲ್ವಾ?
ಮತ್ತು ನೀನು ಯಾಕೆ ಮಲಗಿಲ್ಲ?
ನನಗಿವಾಗ ನಿದ್ದೆ ಬರ್ತಿಲ್ಲ. ನಿನ್ಗೆ ಸ್ವಲ್ಪನೂ ನಿದ್ದೆ ಬರ್ತಿಲ್ವಾ?
ಇಲ್ಲ, ನನಗೆ ಸ್ವಲ್ಪನೂ ನಿದ್ದೆ ಬರ್ತಿಲ್ಲ. ಇಲ್ಲೆಲ್ಲೂ ನೀರು ಇಲ್ದಿದ್ರೆ ನಾನು ಅದನ್ನು ಸಂಭಾಳಿಸ್ಬೋದಾಗಿತ್ತು. ಆದರೆ ನೀರಿಲ್ಲಿದೆ, ಎತ್ತುಗಳಿಗಿದೆ, ಪ್ರಾಣಿ ಪಕ್ಷಿಗಳಿಗಿದೆ, ಆದರೆ ನಮಗೆ ನೀರಿಲ್ಲಿಲ್ಲ.
ಅವೆಲ್ಲ ಮೇಲ್ವರ್ಗದವ್ರಿಗೆ ಮಾತ್ರ.
ಎಲ್ಲ ಜನಕ್ಕೂ ನೀರು ಸಿಗುತ್ತೆ, ಆದರೆ ನಮಗೆ ಮಾತ್ರ ನೀರು ಸಿಗಲ್ಲ. ಕಾರಣ ನಾವು ಕೆಳಜಾತಿಯವರಂತ. ಅದಕ್ಕೆ ಹೀಗಂತಾರಲ್ವೇನೋ? ನೀವು ತಲೆ ಬಗ್ಸಿ ನಡೆಯೋದನ್ನು ಕಲೀರಿ, ಯಾಕಂದರೆ ಶಿಕ್ಷಣ ಬೇಕಿರೋದು ನಿಮಗೆ. ಆದರೆ ಆನಂದ, ನಮಗೆ ಎಷ್ಟೇ ಶಿಕ್ಷಣ ಇದ್ರೂ ನೀರೇ ಸಿಗ್ತಿಲ್ವಲ್ಲ. ನಾನು ಅಪ್ಪನ ಹತ್ರ ಹೋಗಿ ಖಂಡಿತವಾಗ್ಲೂ ಕೇಳ್ತೀನಿ, ಎಲ್ಲರೂ ನಮಗೆ ಯಾಕೆ ಹೀಗೆ ಮಾಡ್ತಾರೆ ಅಂತ, ನಮಗೆ ಯಾಕಿಂತ ಶಿಕ್ಷೆ ಕೊಡ್ತಾರೆ ಅಂತ.
ಅರೆ ಭೀಮಾ, ಇದ್ರ ಬಗ್ಗೆ ಎಷ್ಟು ಯೋಚನೆ ಮಾಡಿದ್ರೂ ಕಡಿಮೆನೇ. ಇದನ್ನೆಲ್ಲ ಬಿಟ್ಟಾಕು. ಮತ್ತೆ ಇವರಿಬ್ಬರು ಈಗ ಮಲಗಿದಾರಲ್ವಾ, ನಾವೇನಾದರೂ ಇವಾಗ ಮಲಗಿದ್ರೆ ಅಷ್ಟೇ, ನಮ್ಮನ್ನ ಲೂಟಿ ಮಾಡಿಬಿಡ್ತಾರೆ. ನಮ್ಮ ಕುತ್ತಿಗೆಲಿರೋ ಚೈನು ದುಡ್ಡು ಎಲ್ಲ ಕದ್ಬಿಡ್ತಾರೆ.
ತಗೊಂಡ್ರೆ ಒಳ್ಳೇದೇ ಅಲ್ವಾ?
ಏ ಭೀಮಾ, ಹಿಂಗ್ಯಾಕೆ ಮಾತಾಡ್ತಿದ್ದೆ ನೀನು?
ಜೀವ ಹೋದರೆ ಯಾವ ಪ್ರಶ್ನೆನೂ ತಲೆಗೆ ಬರಲ್ಲ, ಯಾರ ಹತ್ರನೂ ಮಾತು ಕೇಳೋ ಹಾಗಿಲ್ಲ, ಮೈಲ್ಗೆ ಅನ್ನೋ ಪ್ರಶ್ನೆ ಕೂಡ ಬರಲ್ಲ, ನಾನ್ ಮೇಲೆ ನೀನ್ ಕೆಳಗೆ ಅನ್ನೋ ಯಾವ ಪ್ರಶ್ನೆ ಕೂಡ ಬರಲ್ಲ. ನಮ್ಮ ಜಾತಿ ಆಗಲಿ ಧರ್ಮ ಆಗಲಿ ಯಾರೂ ಕೇಳಲ್ಲ.
ಭೀಮರಾಯ, ನನ್ನ ಭೀಮರಾಯ.